ಅಣ್ಣ ರೀ, ಈ ಸೋನಾಲಿ ಸೋನಾಲಿಕಾ ಅಭಿಮಾನಿಗಳಿಗೆ ಒಂದೆರಡು ಮಾತು ಹೇಳ್ರಿ.
ಸೊನಾಲಿಕ ಅಭಿಮಾನಿ ಕೆಟ್ಟ ಕೆಟ್ಟ ವಿಡಿಯೋ ಹಾಕ್ಬಾರ್ದು ಯಾರ್ದು ರೀ, ನಮ್ಮ ವಿಡಿಯೋ.
ಟ್ರ್ಯಾಕ್ಟರ್ ರೀ ಯಾವ ಹೊಡೆದ್ರಿ?
ಈಗ ಮುತ್ತಂಡಿ ಒಲಿ ನೋಡ್ದೇನ್ರಿ ಅಂತ.
ಹಾಂ ರೀ.
ಒಕ್ಕೊಂಡಿ ಎಲೆಂಟಿ ಹೊಡ್ದೇನ್ರಿ.
ಹಾಂ ರೀ.
ಈ ಗಾಡಿ ಹೊಡ್ದೇನ್ರಿ, ಮರಿ ಸುನಾಮಿ ಹೊಡ್ದೇನ್ರಿ.
ಹಾಂ ರೀ.
ಹಿಂಗಾಗ್ಯಾವ್ರಿ.
ಒಟ್ಟು ರೆಕಾರ್ಡ್ ಆಗೋದು ನೋಡ್ರಿ ಇನ್ನು ಉತ್ತರ ಕರ್ನಾಟಕ ರೀ.
ರೆಕಾರ್ಡ್ ಡಾರ್ಗಳ ಮೇಲೆ ಗಿಚ್ಚ ಫುಲ್ ಪವರ್ ಐತ್ರಿ.
ಹಾಂ ರೀ.
ಮಾಲಕರಿಗಿಂತ ಡಾರ್ಗಳ ಮೇಲೆ ಪವರ್ಫುಲ್ ರೀ.
ಹಾಂ ಹಾಂ ರೀ, ನೋಡ್ರಿ ಅನ್ನ.
ಹಾ, ಡಾರ್ಗಳ ಮೇಲೆ.
ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರಾಕ್ಟರ್ ಅವ್ರುಗಳಿಗೆ. ವಿಷಯ ಏನಪ್ಪಾ ಅಂದ್ರೆ ಈ ಸೈಡ್ ನೋಡ್ರಿ, ಬಿಲ್ಕುಂದಿ ಸುನಾಮಿ ನೋಡ್ರಿ, ಫುಲ್ ಅನಾವತ್ ಫುಲ್ ತಿಂಡಿಲೇ ರೆಡಿ ಆಗೈತಿ ನೋಡ್ರಿ. ಕೇಳೋಣ ಬರ್ರಿ ಅನ್ನಗಳಿಗೆ, ಈ ಟ್ರ್ಯಾಕ್ಟರ್ ಯಾರು ಹೊಡಿತಾರೋ ಮತ್ತು ಇದು ಯಾವ ಕನಕ ರೆಡಿ ಆಗೈತಿ ಕೇಳೋಣ ಬರ್ರಿ. ಪೇಂಟಿಂಗ್ ವರ್ಕ್ ಅದು ಎಲ್ಲ ಫುಲ್ ಮುಗ್ದೈತಿ ನೋಡ್ರಿ, ಪೇಂಟಿಂಗ್ ವರ್ಕ್ ರೀ ನೋಡ್ಬೋದ್ರಿ. ನೋಡ್ರಿ ಗಾಳಿ ಒಂದು ಭಾಳ ಐತ್ರಿ, ಪೇಂಟಿಂಗ್ ವರ್ಕ್ ಫುಲ್ ಮುಗ್ದೈತಿ ನೋಡ್ರಿ. ಇನ್ನೊಂದ್ ಸ್ವಲ್ಪ ಇಲ್ಲಿ ಅಷ್ಟು ಉಳೋತ್ ನೋಡ್ರಿ ಪೇಂಟಿಂಗ್ ವರ್ಕ್. ಇಲ್ಲಿ ಗಂಗಾ ಮಾತಾ ಬರೋತ್ರಿ, ಗಂಗಾ ಮಾತಾ ಬಿಲ್ಕುಂದಿ ಸುನಾಮಿ ಅಂತ ಹೇಳಿ ಬರೋತ್ ನೋಡ್ರಿ. ಒಟ್ಟ ಫುಲ್ ಅನ್ನೋದು ಫುಲ್ ತಿಂಡಿಲ್ಲ ರೀ ನೋಡ್ರಿ. ಹಂಗ ಪೇಂಟಿಂಗ್ ಹಂಗ ಐತ್ರಿ, ಕಮೆಂಟ್ ಮಾಡ್ರಿ. ಈ ಸೈಡ್ ನೋಡ್ರಿ, ಪೇಂಟಿಂಗ್ ಈ ರೀತಿ ಆಗಿದ್ರಿ ನೋಡ್ರಿ, ಪೇಂಟಿಂಗ್ ಈ ಐತ್ರಿ. ಅಲ್ಲಿ ಅಣ್ಣಗಳು ಅದಾರ, ಕೇಳೋಣ ಬರ್ರಿ. ನಮಸ್ಕಾರ ಅಣ್ಣ ರೀ.
ನಮಸ್ಕಾರ ರೀ.
ಅಣ್ಣ ರೀ, ಗಾಡಿ ಯಾವ ಕನಕ ರೆಡಿ ಮಾಡಿರಿ?
ಕಾಡ್ರ ಕೊಬ್ಬರಿ.
ಕಾಡು ಕೊಪ್ಕನ್ರ ಅಣ್ಣ ರೀ?
ನಾಳೆ ಎಂಟನೇ ತಾರೀಕು ರೀ.
ಎಂಟನೇ ತಾರೀಕು ರೀ.
ಹಾಂ ರೀ.
ಅಲ್ಲಿ ಏನು ಪ್ರೈಸ್ ಐತ್ರಿ ಅಣ್ಣ?
ಎಚ್ ಎಫ್ ಡಿಲಕ್ಸ್ ಐತ್ರಿ.
ಎಚ್ ಎಫ್ ಡಿಲಕ್ಸ್ ಐತ್ರಿ ಅಣ್ಣ.
ಹೌದು ರೀ.
ನೋಡ್ರಿ, ಅಲ್ಲಿ ಕಾಡ್ರ ಕೊಪ್ಪಕರದಾಗ ರೀ ಎಚ್ ಎಫ್ ಡಿಲಕ್ಸ್ ಬೈಕ್ ಐತೈತಿ ನೋಡ್ರಿ, ಫಸ್ಟ್ ಪ್ರೈಸ್ ರೀ ಅಂತ. ನಾಳೆ ಬರೋ ನಾಳೆ ಎಂಟನೇ ತಾರೀಕು ಐತೈತಿ ನೋಡ್ರಿ. ಅಣ್ಣ ರೀ, ನೀವು ಕೊಟ್ಟಲಿಗೆ ಅವ್ರು ಇಲ್ರಿ ಅಣ್ಣ ರೀ?
ಹೌದು ರೀ.
ಅಂದ್ರೆ ನೀವು ಈ ಗಾಡಿ ಹೆಂಗೇನು ಹೊಡ್ಲಾಕ ಬಂದ್ರಿ?
ಹಿಂಗೆ ದೋಸ್ತಿ ಸಂಬಂಧ ರೀ.
ಹಾಂ ರೀ, ಇನ್ನು ಮುಂದೆ ಇದೇ ಗಾಡಿ ಹೊಡಿತೀರ ರೀ?
ಇದಾಗ ರೀ, ನನ್ನ ಕಡೆ ಇರ್ತೈತೆ ರೀ ಗಾಡಿ ರೀ.
ಈ ಗಾಡಿ ನಿಮ್ಮ ಕಡೆ ಏನ್ರಿ ಒಟ್ರಿ ಕಂಟಿನ್ಯೂ ನೋಡ್ರಿ.
ಹಾಂ ರೀ.
ಈ ಗಾಡಿ ಏನೈತಿ ನೋಡ್ರಿ, ಇದು ಗಾಡಿ ಏನೈತಿ ನೋಡ್ರಿ ಕಂಟಿನ್ಯೂ ರೀ. ಗಂಗಾ ಮಾತಾ ಬಿಲ್ಕುಂದಿ ಸುನಾಮಿ ಏನೈತಿ ನೋಡ್ರಿ, ಅನ್ನಗಳ ಕಡೆ ಇರ್ತೈತಿ ನೋಡ್ರಿ. ಅನ್ನಾರ ನಿಮ್ದು ಸ್ವರಾಜ್ ಯಾಕೆ ತರ ಇಲ್ರಿ ಏನ್ರಿ?
ಸ್ವರಾಜ್ ಸ್ವಲ್ಪ ಬೇರೆ ಕಡೆ ತರ ಇದೀವಿ ರೀ, ಅದ್ರ ಸಂಬಂಧ ಪೆಂಡಿಂಗ್ ಐತ್ರಿ.
ಹಾಂ ರೀ. ಪೆಂಡಿಂಗ್ ಐತ್ರಿ.
ಹಾಂ ರೀ.
ಇನ್ನು ಈ ಕ ಈ ಗಾಡಿ ಎಲ್ಲ ಕಂಟಿನ್ಯೂ ಕನಕ್ ಬರ್ತರಿ, ಒಂದು ಗನ ಬಿಡಂಗಿಲ್ಲ ರೀ.
ಎಲ್ಲ ಒಂದು ಕಣ ಬಿಡಲ್ರಿ. ಬಿಡಲ್ರಿ.
ಇದು ಕಂಟಿನ್ಯೂ ಯಾರು ಹೊಡಿತಾರ್ರಿ?
ನಾನೇ ಹೊಡಿತೇನೆ.
ನೀವು ಹೊಡಿತೀರಿ ಕಂಟಿನ್ಯೂ ರೀ. ಇದು ನೋಡ್ರಿ ಗಂಗ್ ಕೊಟ್ಟಲ್ಗೆ ಇರ್ತೈತೇನ್ರಿ ಇದು ರೀ.
ಕೊಟ್ಟಲಿಗೆ ಇರ್ತೈತೆ ರೀ ಗಾಡಿ. ಹಾಂ.
ಇದು ನೋಡ್ರಿ ಗಂಗಾ ಮಾತಾ ಬಿಲ್ಕುಂದಿ ಸುನಾಮಿ ರೀ, ಫುಲ್ ಅನಾವತ್ ಫುಲ್ ತಿಂಡಿಲೇ ರೆಡಿ ಆಗೈತಿ ನೋಡ್ರಿ. ನಾಳೆ ಬರೋ ಕಾಡ್ರಕೊಪ್ಪ ಕನಕ ಎಂಟ್ರಿ ಕೊಡೋತ್ ನೋಡ್ರಿ ಇದ ಬಿಲ್ಕುಂದಿ ಸುನಾಮಿ ರೀ. ಒಟ್ಟ ಫುಲ್ ಅನಾವತ್ಲೆ ರೆಡಿ ಆಗೈತ್ರಿ ಒಟ್ಟ ಹೇಳ್ಬೇಕಂದ್ರೆ ರೀ. ನೋಡ್ರಿ, ಜೆಂಡಾ ಮುಂದೆರಡ ಹಿಂದೆರಡ ಫುಲ್ ಅನಾವತ್ಲೆ ರೆಡಿ ಮಾಡ್ಯಾರ ನೋಡ್ರಿ ಅಣ್ಣಗಳ್ರಿ. ನಾಳೆ ಕಾಡ್ರಕೊಪ್ಪ ಕನಕ ರೀ ದೊಡ್ಡ ಪ್ರೈಸ್ ಐತಿ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕದಾಗ ಭಾಳ ದಿನಗಳ ನಂತರ ಎಚ್ ಎಫ್ ಬೈಕದ ಪ್ರೈಸ್ ಐತ್ರಿ. ಅದಕ್ಕೋಸ್ಕರ ಎಲ್ಲ ಟ್ರ್ಯಾಕ್ಟರ್ಗಳ ತಿಂಡಿ ಟ್ರ್ಯಾಕ್ಟರ್ಗಳು ಬರೋದವ್ರಿ. ಅದಕ್ಕೋಸ್ಕರ ಇದು ಸಗಟ್ರಿ ಫುಲ್ ಅನಾವತ್ ಫುಲ್ ತಿಂಡಿಲ್ಲ ರೀ. ಗಂಗಾ ಮಾತಾ ಬಿಲ್ಕುಂದಿ ಸುನಾಮಿ ರೆಡಿ ಆಗೈತ್ರಿ ಅಣ್ಣ ರೀ. ಅಣ್ಣ ರೀ, ಈ ಸೋನಾಲಿ ಸೋನಾಲಿಕಾ ಅಭಿಮಾನಿಗಳಿಗೆ ಒಂದೆರಡು ಮಾತು ಹೇಳ್ರಿ.
ಸೊನಾಲಿಕ ಅಭಿಮಾನಿ ಕೆಟ್ಟ ಕೆಟ್ಟ ವಿಡಿಯೋ ಹಾಕ್ಬಾರ್ದು ಯಾರ್ದು ರೀ, ನಮ್ಮ ವಿಡಿಯೋ ಹಾಕ್ಬಾರ್ದು ಯಾರ್ದು.
ಹಾಂ ರೀ.
ಅದಟ್ಟ ಕೇಳ್ಕೊತೀನಿ ನೋಡ್ರಿ, ಮತ್ತೇನಿಲ್ಲ.
ಹಾಂ ಹಾಂ ರೀ.
ಅಂದ್ರೆ ರೀ ಅಭಿಮಾನಿ ಒಟ್ಟು ಕೆಟ್ಟ ಕೆಟ್ಟ ವಿಡಿಯೋದು ಹಾಕಬಾರ್ದನ್ರಿ.
ಒಟ್ಟ ಕೆಟ್ಟ ಕೆಟ್ಟ ವಿಡಿಯೋ ಯಾರ್ದು ತಿಂಡಿ ಹಾಡು ಹಾಕೊಂಡಿಸಿ ಅವ್ರಿಗೆ ಕೆಟ್ಟ ಮಾತಾಡೋದು, ಇವ್ರು ಬ್ಯಾಡ್ ಕಮೆಂಟ್ ಹಾಕೋದು ಒಟ್ಟ ಮಾಡಕ್ ಹೋಗ್ಬೇಡ್ರಿ.
ಹಾಂ ಹಾಂ ರೀ. ಒಟ್ಟು ನಿಮ್ದು ಏನೈತ್ರಿ ಅಣ್ಣ, ಒಟ್ಟು ಎಲ್ಲ ಟ್ರ್ಯಾಕ್ಟರ್ ಹೊಡಿತೀರಿ ನೀವು ರೀ.
ಅವೆಲ್ಲ ಎಲ್ಲ ಟ್ರ್ಯಾಕ್ಟರ್
ನೀವು ಈಗ ಟೋಚನ್ದಾಗ ಇಲ್ಲಂದ್ರೆ ಬನ್ನಿ ಎಷ್ಟು ಟ್ರ್ಯಾಕ್ಟರ್ ಹೊಡೆದಿರಿ ರೀ?
ಐದು ಟ್ರ್ಯಾಕ್ಟರ್ ಹೊಡೆದ್ರಿ.
ಐದು ಟ್ರ್ಯಾಕ್ಟರ್ ರೀ.
ಹಾಂ, ಈಗ ಮುತ್ತಂಡಿ ಒಲಿ ಹೊಡೆದೇನ್ರಿ ಅಂತ ಹೊಕ್ಕೊಂಡಿ ಎಲೆಂಟಿ ಹೊಡೆದೇನ್ರಿ, ಈ ಗಾಡಿ ಹೊಡೆದೇನ್ರಿ, ಮರಿ ಸುನಾಮಿ ಹೊಡೆದೇನ್ರಿ, ಹಿಂಗಾಗ್ಯಾವ್ರಿ.
ಯಾವ ಹೊಡೆದ್ರಿ? ಹಾಂ ರೀ. ಹಾಂ ರೀ. ಹಾಂ ರೀ. ಒಟ್ಟು ನಿಮ್ಮ ಸ್ವರಾಜ್ ಅಂದ್ರೆ ಟೋಟಲ್ ನೋಡ್ರಿ ಅನ್ನಗಳ ನ್ಯೂ ಹೋಲ್ಯಾಂಡ, ಜಾನ್ ಡಿಯರ, ಸ್ವರಾಜ, ಸೋನಾಲಿಕಾ ಎಲ್ಲ ಟ್ರ್ಯಾಕ್ಟರ್ ಕನ್ನಡದಾಗ ಹೊಡೆದಾರ ನೋಡ್ರಿ ಅನ್ನ ರೀ.
ಹಾಂ ರೀ, ನೀವು ಹೊಡೆದೇನ್ರಿ, ಎಲ್ಲ ಆಗ್ಯಾರ.
ಹಾಂ ರೀ, ಎಲ್ಲ ಹೊಡೆದಿರಣ್ಣ ರೀ.
ನಾಲ್ಕು ಬ್ರ್ಯಾಂಡ್ ಗಾಡಿ ಹೊಡೆದೇನಿ ನೋಡ್ರಿ ಒಟ್ಟು.
ಅಂದ್ರೆ ಎಲ್ಲ ಪ್ರೈಸ್ದಾಗ ಕುಣ್ಸಿರ ರೀ ಒಟ್ಟ ರೀ.
ಎಲ್ಲ ಪ್ರೈಸ ಕೂತಾರ.
ಎಲ್ಲ ಪ್ರೈಸ್ದಾಗ ಕೂತಾರ ನೋಡ್ರಿ ಅನ್ನಗಳು ರೀ. ನೋಡ್ರಿ ಈಗ ಇದು ಎಲ್ಲ ಐತಿ ನೋಡ್ರಿ ಅನ್ನಗಳು. ಒಂದೆರಡು ಅನ್ನಾರ ಹೆಂಗೆ ಏನೇನ್ರಿ ಗಾಡಿ ಹೆಂಗೆ ರೆಡಿ ಐತ್ರಿ?
ಫುಲ್ ಗಿಚ್ಚಾಗೈತ್ರಿ.
ಫುಲ್ ರೆಡಿ ಆಗಿದ್ರಿ ಅನ್ನಾರಿ?
ಹಾ, ಫುಲ್ ರೆಡಿ ಐತ್ರಿ ಎಲ್ಲ.
ಫುಲ್ ರೀ ಹೌಸ್ ಐತ್ರಿ ಅಣ್ಣ, ಒಟ್ಟು ಕನಕ ಹಾಕ್ಲಾಕ್ರಿ.
ನಿನ್ನೆ ಒಂದು ನಾಲ್ಕು ಫುಲ್ ರೀ. ಹಾ, ಫುಲ್ ರೈಟ್ ಐತ್ರಿ.
ಫುಲ್ ಹೌಸ್ ಐತ್ರಿ.
ನಾಲ್ಕು ಸಲ ಆತ್ರಿ ಈಗ ಎಲ್ಲ ಫುಲ್ ರೆಡಿ ಮಾಡೀವಿ.
ಹಾಂ ರೀ. ಒಟ್ರಿ ಅಣ್ಣ ಗಾಡಿ ತಂದ ಪ್ರೈಸ್ ಹೆಂಗೆ ಕುಂಡ್ರಲ್ಲ ಆದ್ರಿ?
ಏಕ ಪ್ರೈಸ್ದಾಗ ಏಕ ಐತ್ರಿ. ಒಂದನೇ ಪ್ರೈಸ್ದಾಗ ಸ್ವಲ್ಪ ನಾಲ್ಕು ಆಗಿತ್ತು.
ಹಾಂ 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 ರೀ.
ಎರಡನೇ ಪ್ರೈಸಿಂದ ಏಕ ಅಂತೀವಿ, ಒಂದು ಎರಡು ಏಕ ನಂಬರ್ದಾಗ ಏಕ ಫೈನಲ್ ಅದ.
ಹಾಂ ರೀ, ಒಟ್ಟು ನಂಬರ್ದಾಗ ಐತ್ರಿ.
ಹಾ, ನಂಬರ್ ಫುಲ್ ಐತ್ರಿ.
ಒಟ್ಟು ರೆಕಾರ್ಡ್ ಆಗುದು ನೋಡ್ರಿ ಇನ್ನು ಉತ್ತರ ಕರ್ನಾಟಕ ರೀ.
ರೆಕಾರ್ಡ್ ಆಗತೈತ್ರಿ. ಡಾರ್ಗಳ ಮೇಲೆ ಗಿಚ್ಚ ಫುಲ್ ಪವರ್ ಐತ್ರಿ.
ಹಾಂ ರೀ.
ಮಾಲಕರಿಗಿಂತ ಡಾರ್ಗಳ ಮೇಲೆ ಪವರ್ಫುಲ್ ರೀ.
ಹಾಂ ಹಾಂ ರೀ. ನೋಡ್ರಿ ಅನ್ನ ಅದ ಮೇನ್ ಐತಿ ಬಿಡ್ರಿ.
ಹಾ, ಡಾರ್ಗಳ ಮೇನ್ ಫೈಟ್ ರೀ. ಗಾಡಿಗಿಂತ ಡಾರ್ಗಳ ಪವರ್ ಹೆಚ್ಚಿರ್ತೈತ್ರಿ.
ಹಾಂ ಹಾಂ ಕರೆಕ್ಟ್ ಐತ್ರಿ. ನೋಡ್ರಿ ಅನ್ನಗಳ ಎಲ್ಲ ಹೇಳ್ರಿ ನೋಡ್ರಿ. ಫುಲ್ ಅಂದ್ರ ಗಾಡಿ ಅಂದ್ರ ನಿಂತು ನೋಡಂಗ ರೆಡಿ ಆಗಿದ್ ನೋಡ್ರಿ. ಫುಲ್ ತಿಂಡಿಲ್ಲ ರೀ, ಅದನ್ ಹೇಳಂಗಿಲ್ರಿ, ಎರಡ್ ಕಣ್ಣು ಸಾಲಂಗಿಲ್ಲ ನೋಡ್ರಿ. ಈಗ ನಾಳೆ ಕಾಡ್ರ ಕೊಂಬಕ್ ಅಂದಾಗ್ರಿ ಫುಲ್ ವಿಡಿಯೋಗಳು ಬರ್ತಾವ ನೋಡ್ರಿ ಈಗ ಟ್ರ್ಯಾಕ್ಟರ್ದು ರೀ. ನೀವೊಂದಾರು ಮಾತಾಡ್ತೀರಿ? ಆಯ್ತು ಆಯ್ತು ನೋಡ್ರಿ ಅನ್ನಾರಿ. ಇದು ಕಂಟಿನ್ಯೂ ಕನಕ್ ಬರತ್ರಿ?
ಹಾ, ಕಂಟಿನ್ಯೂ ಕಣ ರೀ.
ಕಂಟಿನ್ಯೂ ಕನ ಬರತ್ರಿ, ಎಲ್ಲಿ ತಪ್ಸಂಗಿಲ್ರಿ?
ಕಂಟಿನ್ಯೂ ಎಲ್ಲಿ ತಪ್ಸಂಗಿಲ್ಲ ರೀ. ಬೇಕಾದ್ರೆ ಒಟ್ಟ ತಪ್ಸ ಬಿಡೋದ. ಒಂದ್ ಎಕರೆ ಹೊಲ ಹೋಗ್ಲಿ ಕರೆ.
ಹಾಂ ರೀ. ನೋಡ್ರಿ ಈಗ ಅದಾರ ನೋಡ್ರಿ ಅಣ್ಣವ್ರು. ಒಟ್ಟು ಕಂಟಿನ್ಯೂ ಕನ ಬರತ್ರಿ.
ಕಂಟಿನ್ಯೂ ಕಣ ಲಿಂಕ್ ರೀ, ಕಣ ತಪ್ಸಂಗಿಲ್ಲ.
ಹಾ, ಗಾಡಿ ಮಾತ್ರ ಫುಲ್ ರೆಡಿ ಆಗಿದ್ರಿ, ಅನಾಹುತ್ಲೆ ಆಗಿದ್ರಿ.
ಫುಲ್ ಗಿಚ್ರಿ.
ಒಟ್ಟ ಮಂದಿ ಎಲ್ಲ ನಿಂತ ನೋಡತ್ರಿ.
ನೋಡ್ರಿ, ಎರಗಟ್ಟಿ ಮಂದಿ ಎಲ್ಲ ಇಲ್ಲೇ ಫೈನಲ್ ಐತ್ರಿ. ಹಾವೇ ರೋಡ್ದ ಮಂದಿ ಎಲ್ಲ ನೂರ್ ಮಂದಿ ಅಂತ ನೋಡ್ತೈತಿ.
ಹಾ ರೀ. ಹಾ ರೀ. ಇಲ್ಲಿ ಹಿಂಕಾಳೆ ರೋಡಿಗೆ ಟ್ರ್ಯಾಕ್ಟರ್ ನಿಲ್ಸಿರ್ರಿ, ಬಾಳ ಮಂದಿ ನಿಂತ್ ನಿಂತ್ ನೋಡತ್ರಿ.
ಹಾ, ಹೌದ್ ಹೌದ್ ಹೌದ್ರಿ. ಒಟ್ಟು ಫೈನಲ್ ಎಲ್ಲ ಫುಲ್ ರೋಡ್ ಪ್ಯಾಕ್ ಐತ್ರಿ ಈಗ.
ಹಾ ರೀ.
ಈಗ ಮಂದಿ ಎಲ್ಲಾರು ವಾಪಸ್ ಹೋದ್ ನೋಡ್ರಿ ಈಗ.
ನೋಡ್ಲೆ ವಾಷಿಂಗ್ ಅದು ಒಟ್ಟ ಫುಲ್ ಸ್ವಚ್ಛ ಇಟ್ಟು ಬಿಟ್ರಿ ನೋಡ್ರಿ.
ಹಾ, full washing, painting ಪೇಂಟಿಂಗ ಸರ್ವಿಸಿಂಗ್ ಎಲ್ಲ ಐತಿ.
ಹಾ ರೀ. ಇನ್ನೇನ್
ಇನ್ನೊಂದ್ ಸ್ವಲ್ಪ ರೆಡಿ ಮಾ ಗಂಗಾ ಮಾತಾ ಆಟ ಬರಿಬೇಕೈತಿ, ಅಷ್ಟು ಪೆಂಡಿಂಗ್ ಐತಿ ಈಗ.
ಅದೊಂದ್ ಸ್ವಲ್ಪ ಉಳ್ದೈತ್ರಿ, ಇನ್ನ ಹೋಗಿ ಅದ್ ರೆಡಿ ಆಗ್ತದ್ರಿ.
ಹಾ ಹಾ ರೀ, ರೆಡಿ ಈಗ ಬಿಟ್ಟ ಬಿಡ್ತೀರಿ ಈಗ.
ಒಟ್ಟ ಕಾಡ್ರ ಕಾಡ್ರ ಕೋಪಕ್ ಫುಲ್ ತಿಂಡಿಲೇ ಬರತ್ರಿ ಅಣ್ಣ ಬಿಟ್ರಿ.
ತಿಂಡಿಲೇ ರೀ.
ಒಟ್ಟ ಫುಲ್ ಅನಾವತ್ ಫುಲ್ ತಿಂಡಿಲೇ ರೀ.
ಹಾ ರೀ.
ಗಾಡಿ ಫುಲ್ ರೆಡಿ ಆಗೈತಿ ನೋಡ್ರಿ ಒಟ್ಟ ರೀ. ಮಸ್ತ್ ನೋಡ್ರಿ ಗಾಡಿ. ಒಟ್ಟ ಗಾಡಿಗೆ ನೆದರ್ ಆತ್ ನೋಡ್ರಿ, ಅಷ್ಟು ಬರೀ ರೆಡಿ ಆಗೈತಿ ನೋಡ್ರಿ. ಎಲ್ಲಾ ಮಂದಿ ಎಲ್ಲ ನಿಂತ್ ನಿಂತ್ ನೋಡಿ ಹೊಂಟಿದ್ರಿ. ಫೋಟೋ ಅಂದ್ರ ಅದೇನ್ ಹೇಳಂಗಿಲ್ರಿ ನೋಡ್ರಿ. ಇನ್ನ ಇನ್ನ ಡೈರೆಕ್ಟ್ ಕಾಡ್ರ ಕೊಪ್ಪ ಕನಕ್ ಬರತ್ ನೋಡ್ರಿ ಗಾಡಿ ರೀ. ಇನ್ನ ಡೈರೆಕ್ಟ್ ಅಲ್ಲಿ ಹೋಗಿ ನಿಮ್ಗೆ ಎಲ್ಲರಿಗೆ ಸಿಗ್ತೀವ್ರಿ ನಾವ್ರಿ. ಹಂಗ ಈ ವಿಡಿಯೋ ನಿಮ್ಗೆ ಹ್ಯಾಂಗ ಅನ್ಸಿದ್ರ ಮತ್ತ ಯಾವ ಟ್ರ್ಯಾಕ್ಟರ್ದ ಬೇಕಾದ್ರ ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡ್ರಿ ಆದಷ್ಟು ಎಲ್ಲ ಸೋನಾಲಿಕಾ ಅಭಿಮಾನಿಗಳಿಗೆ ಅಂತ. ಸೋನಾಲಿಕಾ ಬ್ರ್ಯಾಂಡ್ ಇನ್ನಟ್ ನಮ್ಮ ಉತ್ತರ ಕರ್ನಾಟಕದಾಗ ಬೆಳಿಲಿ ಅಂತ ಹೇಳೋನು. ಯಾಕಂದ್ರ ಈಗ ಮೊದಲ ಭಾಳ ಅಂದ್ರ ಭಾಳ ತಿಂಡಿ ಟ್ರ್ಯಾಕ್ಟರ್ಗೊಳಗ ಕನಕ ಕನಕ ಎಂಟ್ರಿ ಕೊಡತ್ತಾವು. ಈ ಬ್ರ್ಯಾಂಡ್ ಇನ್ನಷ್ಟು ಬೆಳೀಲಿ, ಇನ್ನಷ್ಟು ಹವಾ ಆಗಲಿ. ಎಲ್ಲ ನಿಮ್ಮ ಸೋನಾಲಿಕಾ ಅಭಿಮಾನಿಗಳು ಆದಷ್ಟು ಈ ವಿಡಿಯೋ ಜಾಸ್ತಿ ಜನಕ್ಕೆ ಶೇರ್ ಮಾಡ್ರಿ. ನಾ ಮತ್ತೆ ಸಿಗ್ತೇನೆ ರೀ ಕಾಡರ್ ಕೊಪ್ಪ ಕನಕ್ ರೀ. ಮತ್ತು ಹಂಗೆ ಎಲ್ಲರೂ ವಿಡಿಯೋ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತು ಮುಂದಿನ ಫುಲ್ ಅನಾಹುತ ಫುಲ್ ತಿಂಡಿ ಟ್ರ್ಯಾಕ್ಟರ್ ವಿಡಿಯೋ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.